ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇರೋದು janarakoogu news. ನಾನು ನಿಮ್ಮ ಪುಷ್ಪಾ ಮುರುಗೇಶ್ ಜಿ. Oxford Patil's P U ಕಾಲೇಜಿನಲ್ಲಿ ಓದಿದ ಅನಾಥಾಶ್ರಮದ ಆಶ್ರಯದಲ್ಲಿ ಬೆಳೆದ ವಿದ್ಯಾರ್ಥಿನಿಯೊಬ್ಬಳು ಶೇಕಡಾ ತೊಂಬತ್ತೈದರಷ್ಟು ಅಂಕ ಪಡೆದುಕೊಂಡು ಇತರೆ ವಿದ್ಯಾರ್ಥಿಗಳಿಗೆ ಮಾದರಿಯಾಗುವಂತಹ ಸಾಧನೆಯನ್ನ ತೋರಿದ್ದಾಳೆ. ಹುಣಸಗಿ ಸಮೀಪದ ಗುಳಬಾಳದ ಶ್ರೀರಾಮಲಿಂಗೇಶ್ವರ ಅನಾಥಾಶ್ರಮದಲ್ಲಿದ್ದ ವಿದ್ಯಾರ್ಥಿನಿ ರತ್ನಾ ವೀರೇಶ್ ನಾಯಕ್ ಎರಡನೇ ವರ್ಷದ ಪಿಯುಸಿ ಪರೀಕ್ಷೆಯಲ್ಲಿ ಐದುನೂರ ಎಪ್ಪತ್ನಾಲ್ಕು ಅಂಕ ಗಳಿಸಿ ಅತ್ಯುತ್ತಮ ಸಾಧನೆ ತೋರಿದ್ದಾಳೆ. ಈ ಸಾಧನೆಯ ಹಿಂದೆ ಯಾರೆಲ್ಲ ಇದ್ದಾರೆ ಎಂಬುದನ್ನ ವಿದ್ಯಾರ್ಥಿನಿ ರತ್ನಾ ನಾಯಕ್ ಹೇಳಿದಾಗ ಕಣ್ಣಂಚಲ್ಲಿ ನೀರು ಜಿನುಗುವುದು ಮಾತ್ರ ಸತ್ಯ. ನನ್ನ ತಂದೆ ಐದು ವರ್ಷದವಳಿದ್ದಾಗಲೇ ತೀರಿಕೊಂಡರು. ಅವರ ಮುಖವನ್ನೇ ಸರಿಯಾಗಿ ನಾನು ನೋಡಿಲ್ಲ. ತಾಯಿ ಕೂಲಿ ಕೆಲಸ ಮಾಡುತ್ತಾ ಬೆಂಗಳೂರಿನಲ್ಲಿ ಉಪಜೀವನ ನಡೆಸುತ್ತಿದ್ದಾಳೆ. ಅನಾಥಾಶ್ರಮದ ಅಜ್ಜನವರು ನನ್ನನ್ನ ಬೆಳೆಸಿದರು. ಆದರೆ ಪಿಯುಸಿ ಶಿಕ್ಷಣಕ್ಕೆ ಉಚಿತವಾಗಿ ಓದಿಸಿದವರು ಪಾಟೀಲ್ ಸರ್. ಅವರೇ ನನ್ನ ತಂದೆ ತಾಯಿ ಎಂದು ಹೇಳುವೆ ಎಂದು ಕಣ್ಣಂಚಲ್ಲಿ ನೀರು ತಂದುಕೊಂಡಳು.
ನನ್ನೂರು ಗುಳ್ಬಾಳ್. ನಮ್ಮ ನಿಜವಾಗ್ಲೂ ಹೇಳ್ಬೇಕು, ನಮ್ಮ ಊರು ಲಿಂಗ್ಸೂರು ಒಂದು ಹಳ್ಳಿ. ಏನೋ ಒಂದು ಪ್ರಭಾವದಿಂದ ನಾನು ಗುಳ್ಬಾಳಕ್ಕೆ ಬಂದೆ. ಅಲ್ಲೊಬ್ಬರು ಗುರುಗಳು ನನ್ನ ಸಾಕಿ ಬೆಳೆಸಿದರು. ಇನ್ನುವರೆಗೂ ಅಲ್ಲೇ ನಾನು ಪ ಒನ್ ಟು ಫಿಫ್ತ್ ಅಲ್ಲೇ ಕಲಿತೆ. ಆಮೇಲೆ ಕಿತ್ತೂರು ಪಾಸಾಗಿ ರಾಜನ್ ಕೋಳೂರು ಟೆಂತಲ್ಲಿ ಕಲಿತೆ. ಟೆಂತನ ಅಲ್ಲೇ ಕಲಿತು ನೈಂಟಿ ಸೆವೆನ್ ಒಳ್ಳೆ ಪರ್ಸೆಂಟೇಜ್ ಮಾಡಿ ಅದರಿಂದ ಅವ್ರಿಗೆ ತುಂಬ ಖುಷಿ ಆಯಿತು. ಅವರು ನನಗೆ ನಂದು ಒಳ್ಳೆಯದೇ ಬಯಸ್ತಾರೆ. ನನ್ನಂಥ ಅಲ್ಲಿ ಮಠದಾಗ ಮೂವತ್ತು ಜನ ನಲ್ವತ್ತು ಜನ ಅದಾರ. ಒಬ್ರಿಗೆ ತಂದಿಲ್ಲ, ಒಬ್ರಿಗೆ ತಾಯಿ ಇಲ್ಲ, ಒಬ್ರಿಗೆ ಇಬ್ರಿಬ್ರಿಲ್ಲ ಅಂಥವ್ರು ಭಾಳ ಜನ ಅದಾರ. ನಮ್ಮಪ್ಪ ನನ್ನ ನಾ ಹುಟ್ಟಿದಿಂದ ನೋಡಿಲ್ಲ. ನಮ್ಮಪ್ಪ ಐದನೇ ಕ್ಲಾಸಿಗೆ ತೀರ್ಕೊಂಡಾರ. ಬಟ್ ಅವ್ರು ನನ್ನ ಹುಟ್ಟಿದ ಮೇಲೆ ಬಿಟ್ಟು ಹೋಗ್ಯಾರ. ನಮ್ಮವ್ವ ಬೆಂಗ್ಳೂರಿನಲ್ಲಿ ಅದಾರ, ಅವರು ಕೆಲಸ ಮಾಡಾಕತ್ತಾರ. ಅವರಿಗೆ ನಮ್ಮ ಅಣ್ಣ ತಮ್ಮ ಅದಾರ ಇಬ್ಬರು. ಅವರಲ್ಲಿ ಅಜ್ಜಿ ಬಲ್ಲಿ ಊರಾಗ ಓದ್ಕೊಂತದಾರ. ಅವ್ರಿಗೆ ನನಗೇನು ಕನೆಕ್ಟ್ ಇಲ್ಲ, ನಾನು ಇಲ್ಲೇ ಬೆಳೆದೀನಿ. ಇವರೇ ನನ್ನ ತಂದೆ ತಾಯಿ, ಇವರೇ ನನ್ನ ಗುರುಗಳು, ಎಲ್ಲರೂ ಇವರೇ ಇವರೇ ನನ್ನ ಬೆಳ್ಸಕತ್ತಾರ. ಇಲ್ಲಿ ಫಸ್ಟ್ ಪಿ ಯು ಬಂದ್ಮೇಲೆ ಈ ಸರು ಒಳ್ಳೆ ಅಡ್ಮಿಷನ್ ಮಾಡಿದ್ರು. ರಿಸಲ್ಟ್ ರಿಸಲ್ಟ್ ಚೆನ್ನಾಗಿತ್ತು. ಮತ್ತು ನಂದೆಲ್ಲ ಕಷ್ಟ ನೋಡಿ ಫ್ರೀ ಅಡ್ಮಿಷನ್ ಕೊಟ್ಟರು, ತುಂಬ ಖುಷಿ ಆಯಿತು. ಇವರೆಲ್ಲರೂ ನನಗೆ ಓದಕ್ಕೆ ಭಾಳ ಸಪೋರ್ಟ್ ಮಾಡ್ಯಾರ. ಯಾವುದು ಒಂದು ರೂಪಾಯಿಗೆ ಇಡೀ ಇವೇನು ಮಟ್ರಿಯಲ್ ಕೂಡ ಕೊಡ್ಸೋಕೆ ಒಂದು ರೂಪಾಯಿ ಕೊಟ್ಟಿಲ್ಲ. ಬಟ್ಟೆಗೆ, ಕಾಲೇಜ್ ಡ್ರೆಸ್ಸಿಗೂ ಒಂದು ರೂಪಾಯಿ, ಯಾವುದು ಒಂದು ರೂಪಾಯಿನೂ ನಾನು ಇಲ್ಲಿ ಖರ್ಚು ಮಾಡಿಲ್ಲ. ನನಗೆಲ್ಲ ಫ್ರೀ ನೋಡ್ಯಾರ. ಮತ್ತು ನನಗೆ ಓದೋಕ್ಕೂ ಎಲ್ಪ್ ಮಾಡ್ಯಾರ. ಯಾವ್ದು ಎಲ್ಲ ವಾರ್ಡನ್ಸೂ ಎಲ್ಲ ಲೆಕ್ಚರ್ಸನ್ನು ಒಳ್ಳೆ ಬುದ್ಧಿ ನೀಡ್ಯಾರ. ಯಾವ ಎಲ್ಲೇ ಯಾವುದೇ ವಾರ್ಡನ್ ಆಗಿರ್ಬೋದು ಬೈಬೋದು, ನಮ್ಮ ಒಳ್ಳೇದಕ್ಕೋಸ್ಕರನೇ. ಅವ್ರು ಬೈದರೆ ಮಾತ್ರ ನಾವು ಓದ್ತೀವಿ, ಇಲ್ಲಾಂದ್ರೆ ಓದಲ್ಲ. ನಾನು ಟ್ರೈ ಮಾಡಕತ್ತೀನಿ, ಥಿಯರಿನೂ ಓದಿದೆ. ನಮ್ಮ ಅಪ್ಪರಿಗೆ ಒಂಥರ ಒಳ್ಳೆ ಖುಷಿ ಅನ್ನಿಸ್ತು. ಏನಪ್ಪ ನಾನು ಬೆಳೆಸಿದ್ಕು ನನಗೆ ಒಳ್ಳೆ ರಿಸಲ್ಟ್ ಕೊಟ್ಟರಲ್ಲ, ನನ್ಗೆ ಅವ್ರಿಗೆ ಒಂಥರ ಖುಷಿ ಅನ್ನಿಸ್ತು. ಎಲ್ರಿಗೆ ಹೇಳಕತ್ತಾರ, ಅದೇ ನಂಗೆ ದೊಡ್ಡ ಖುಷಿ. ಅಲ್ಲೆಲ್ಲ ಸುತ್ತಮುತ್ತ ಅಡ್ಡಾಡಿದ್ರು ನನ್ನ ಮಗಳು, ನಾನು ಬೆಳ್ಸಿದ ಕೂಸು ಅಂತ ಎಲ್ರಿಗೆ ಹೇಳಕತ್ತಾರ. ಅದಕ್ಕಿಂತ ಹೆಚ್ಚಿನ ಖುಷಿ ನನಗೇನು ಬೇಡ. ನಾನು ನೀಟಿಗೆ ಟ್ರೈ ಮಾಡ್ತೀನಿ, ಆದಷ್ಟು ಓದ್ತೀನಿ.
ಒಟ್ಟು ಅವ್ರಿಗೆ ಅವ್ರು ಒಳ್ಳೆ ನಾನೊಂದು ಏನೋ ಸಾಧನೆ ಮಾಡಿ ಅವ್ರಿಗೆ ಕೊಡಬೇಕು, ಅವ್ರ ಗೌರವ ಉಳಿಸ್ಬೇಕು, ಅದೊಂದೇ ನನ್ನ ಆಸೆ. ಇಲ್ಲಿ ಮುರಾಳ್ ಸರ್ಲಿಂದ ನನ್ಗೆ ಭಾಳ ಹೆಲ್ಪ್ ಆಗ್ಯದ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಅವರೇ ನನಗೆ ಅಡ್ಮಿಷನ್ ತೊಗೊಂಡಿದ್ದು, ಅವರೇ ನಮ್ಮ ಅಪ್ಪರ ಪರಿಚಯ, ಅವರಿಂದನೇ ನನಗೆಲ್ಲ, ಅವರೊಬ್ಬರೇ ಗೊತ್ತಿದ್ದು ನಮ್ಮ ಅಪ್ಪರಿಗೆ ಜಾಸ್ತಿ. ಇಷ್ಟು ಹೇಳಿ ನನ್ನ ಮಾತು ಮುಗಿಸ್ತೀನಿ.
ನನಗೆ ನಿಜ ಹೇಳ್ಬೇಕಂದ್ರೆ ನನಗೆ ತಂದೆನೇ ಇಲ್ಲ, ಅಣ್ಣನೇ ಇಲ್ಲ. ಇವರೇ ನನಗೆ ತಂದೆ, ತ ಇವರೇ ಅಣ್ಣ ಅಂದಮೇಲೆ ನನಗೆ ಎಷ್ಟು ಖುಷಿ ಅನ್ನಿಸ್ಲಿಲ್ಲ ಹೇಳು. ಇನ್ನುವರೆಗೂ ನನಗೆ ತಂದೆನೇ ಇಲ್ಲ, ಅಣ್ಣನೇ ಇಲ್ಲ. ಇವ್ರು ಸಿಕ್ಕ ಮೇಲೆ ನನಗೆ ಎಷ್ಟು ಖುಷಿ ಅನ್ನಿಸ್ತದೆ ಅಂದ್ರೆ ತುಂಬ ಖುಷಿ ಅನ್ನಿಸ್ತೈತಿ. ನಂಗೆ ತಂದೆಯಿಂದ ನಾನು ಹುಟ್ಟಿದ ನನ್ನ ತಂದೆ ಮೋತಿನೇ ನೋಡಿಲ್ಲ. ಫಸ್ಟ್ ನಿಜವಾಗ್ಲೂ ಹೇಳ್ಬೇಕಂದ್ರೆ ಅವರು ಸ ಐದನೇ ಕ್ಲಾಸ್ ಐದನೇ ಕ್ಲಾಸ್ ಇದ್ದಾಗ ತೀರ್ಕೊಂಡಾರೆ. ಬಟ್ ನಾನು ಅವ್ರ ಮೋತಿನೇ ನೋಡಿಲ್ಲ. ಒಂದನೇ ಕ್ಲಾಸ್ ಇದ್ದಾಗೆ ನನ್ನ ಬಿಟ್ಟು ಹೋಗಿಬಿಟ್ರು. ಅವಾಗ L K G U K ಜಿನೇ ಇದ್ದೆ, ಅವಾಗೇ ಬಿಟ್ಟು ಹೋಗ್ಯಾರ. ಬಟ್ ಅವ್ರ ಮೋತಿ ನನಗೆ ಅಷ್ಟು ಅವ್ರ ಮೋತಿ ಅಷ್ಟು ನನಗೆ ಗೊತ್ತಿರಲಿಲ್ಲ. ಬಟ್ ಸತ್ತ ಮೇಲೆ ಅವ್ರು ನಮ್ಮ ಮನೆಗೆ ಬಂದು ಕರ್ಕೊಂಡು ಹೋಗಿ ಬಂದಮೇಲೆ ಆಮೇಲೆ ಅವ್ರ ಮೋತಿ ನೋಡಿ ಇವ್ರು ನಮ್ಮಪ್ಪ ಅನ್ನೋ ಬಿಹೇವಿಯರ್ ಆಯಿತು. ನಮ್ಮ ಅಣ್ಣ ನಮ್ಮ ಅವ್ರು ಅದಾರ ಅಷ್ಟಕ್ಕಷ್ಟೇ, ಅವರು ಓದೋಕೆ ಉದ್ದಾರ. ಇವ್ರು ನನಗೆ ಒಳ್ಳೆಯ ಅಣ್ಣ ಸ್ಥಾನ ಕೊಟ್ರಂದ್ರೆ ಇವ್ರಿಗಿಂತ ಹೆಚ್ಚಿನ ಏನೂ ಬೇಡ. ತಂದೆ ನನಗೆ ಅವ್ರು ಇವರೇ ತಂದೆ ಅಂತ ಸ್ಥಾನ ಕೊಟ್ಟ ಮೇಲೆ ಇದ್ರಕ್ಕಿಂತ ಹೆಚ್ಚಿನ ಮತ್ತೇನು ಬೇಕು ಹೇಳು. ತಂದೆ ಅಣ್ಣ ಎಲ್ಲರೂ ಅದಾರ, ಇವರೇ ನಂಗೆ ತಾಯಿನಾಗಿರ್ಬೋದು, ಎಲ್ಲರೂ ಇವರೇ ನನ್ಗೆ ಯಾವಾಗಲೂ ಬೆನ್ನೆಲುಬಾಗಿರ್ತಾರಂತ. ಇವರೇ ನನಗೆಲ್ಲ ಇನ್ನು ದೇವರು. ಇಷ್ಟೆಲ್ಲ ಸ್ಥಾನ ನೀಡಿದ ಮೇಲೆ ಅವ್ರಿಗೆ ಒಂದೇನು ನೀಡಲಿಲ್ಲ ಅಂದ್ರೆ ನಂಗೆ ತಪ್ಪಾಗ್ತೈತಿ. ಅವ್ರಿಗೋಸ್ಕರ ಆದರೂ ಓದ್ಬೇಕು ನಾನು, ಯಾರಿಗೋಸ್ಕರ ಓದ್ಲಿಕ್ಕೆ. ಇಷ್ಟೆಲ್ಲ ನಂಗೆ ಬೆನ್ನೆಲುಬಾಗಿ ನಿಂತಾರಂದ್ರೆ ಅವ್ರಿಗೋಸ್ಕರ ನಾನು ಓದಲಿಲ್ಲ ಅಂದ್ರೆ ಏನು ಸ್ವಾರ್ಥ ಏನೂ ಇದು ಆಗಲ್ಲ. ಹಾಗಾಗಿ ಅವ್ರಿಗೋಸ್ಕರ ನಾನು ಓದೇ ಓದ್ತೀನಿ, ಅವ್ರ ಹೆಸ್ರು ಗಳಿಸ್ತೀನಿ. ಮುಂದೆ ಎಲ್ಲೇ ಹೋದ್ರೂ ಇವ್ರ ಋಣಿಯಾಗಿರ್ತೀನಿ. ಇವರೇ ನನಗೆಲ್ಲ. ಪಾಟೀಲ್ ಸರ್.
ಆಕ್ಸ್ಫರ್ಡ್ ಪಾಟೀಲ್ ಸಂಸ್ಥೆಯ ಆಡ ಆಡಳಿತಾಧಿಕಾರಿ ಅಮಿತ್ ಗೌಡ ಪಾಟೀಲ್ ಮಾತನಾಡಿ, ನಮ್ಮ ಸಂಸ್ಥೆಯಲ್ಲಿ ವಿದ್ಯಾರ್ಥಿಗಳಿಗೆ ಮೆಡಿಕಲ್ ಸೀಟು ಹೇಗೆ ಪಡೆದುಕೊಳ್ಳಬೇಕೆಂಬ ಬಗ್ಗೆ ಮಾರ್ಗದರ್ಶನ ಮಾಡಲಾಗ್ತಾ ಇದೆ. ಮಾರ್ಕ್ಸ್ ಕಾರ್ಡ್ಗಳೇ ವಿದ್ಯಾರ್ಥಿಗಳ ಜೀವನ ರೂಪಿಸಲಾರವು, ಆದರೆ ನಾವು ಕೊಡುವ ಶಿಕ್ಷಣ ಭವಿಷ್ಯದ ಜೀವನಕ್ಕೆ ಅಡಿಪಾಯವಾಗಬೇಕು ಎಂದರು.
ವಿದ್ಯಾರ್ಥಿಗಳು ಆರುನೂರಕ್ಕೆ ಐನೂರ ತೊಂಬತ್ತು ಅಂಕವನ್ನು ಗಳಿಸಿ ರಾಜ್ಯಕ್ಕೆ ಒಂಬತ್ತನೇ ರ್ಯಾಂಕನ್ನು ಗಳಿಸಿದರು. ಇವತ್ತು ನಾವು ಕಾರ್ಯಕ್ರಮ ಮಾಡುವಂಥ ಉದ್ದೇಶ, ನಮ್ಮ ಕಾಲೇಜಲ್ಲಿ ನಾವು ಯಾವುದೇ ಕಾರಣಕ್ಕೂ ಥಿಯರಿ ಬಗ್ಗೆ ಅಷ್ಟು ಒಲವು ಕೊಡೋಂಗಿಲ್ಲ. ಯಾಕಂದರೆ ನಾ ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಥಿಯರಿ ಬಗ್ಗೆ ಒಲವು ಕೊಡಲ್ಲ ಅಂದರೆ, ಕಳೆದ ಒಂದು ಮೂರ್ನಾಲ್ಕು ವರ್ಷಗಳ ಹಿಂದೆ ಥಿಯರಿ ಬಗ್ಗೆ ಒಲವಿತ್ತು. ಆದರೆ ಈ ಬರುವಂಥ ದಿನಗಳಲ್ಲಿ ಥಿಯರಿ ಬಗ್ಗೆ ಒಲವಿಲ್ಲ. ಯಾಕಂದರೆ ಈಗ ಇಡೀ ಜಗತ್ತು ನಿಂತಿದ್ದೇ ಆಬ್ಜೆಕ್ಟಿವ್ ಮೇಲೆ. ಈ ಮೂರ್ನಾಲ್ಕು ವರ್ಷದ ಹಿಂದೆ ಥಿಯರಿಯಲ್ಲಿ ಸ್ವಲ್ಪ ಏನಿದು ಲೆಕ್ಕಾಧಿಕಾರಿ ಮತ್ತು ತಲಾಟೆ ಅವ್ರು ಆತಿದ್ರು. ಗೌರ್ಮೆಂಟ್ ಅದೇನು ಮಾಡಿದ್ರು ಅದನ್ನು ತೆಗೆದು ಹಾಕಿ ಈಗ ಅದ್ರ ಅದಕ್ಕೂ ಪ್ರತಿಯೊಂದಕ್ಕೂ ಸೀಟ್ ಎಕ್ಸಾಮನ್ನು ಮಾಡ್ತು. ನೀವು ಏನಾದರೂ ಗೌರ್ಮೆಂಟ್ ಸೀಟ್ ಏನಾದ್ರು ಏನೋ ಗೌರ್ಮೆಂಟ್ ಜಾಬ್ ಹಿಡಿಬೇಕಾಯ್ತಂದ್ರೆ ಕಂಪಲ್ಸರಿ ಅದಕ್ಕೆ ಎಂಟ್ರೆನ್ಸ್ ಎಕ್ಸಾಮ್ ಸೀಟ್ ಅಂತ ಕಂಪಲ್ಸರಿ ಇರ್ತೈತಿ, ಅದನ್ನು ಮಾಡ್ತು. ಇದಕ್ಕೆ ಯಾವುದೇ ಥಿಯರಿ ರಿಸಲ್ಟ ಕನ್ಸಿಡರ್ ಮಾಡಲಿ. ಈಗ ಏನಾಗ್ಬಿಟ್ಟು ಥಿಯರಿ ಅಂದರೆ ಒಂದು ಪೀಸ್ ಆಫ್ ಪೇಪರ್ ಅಂದರೆ ಅದೊಂದು ಸರ್ಟಿಫಿಕೇಟಾಗಿ ಮಾತ್ರ ಉಳಿತು. ಈಗ ಎಲ್ಲ ವಿದ್ಯಾರ್ಥಿಗಳು ಏನು ಫೋಕಸ್ ಮಾಡ್ಬೇಕಂದ್ರೆ ಮೇನಾಗಿ ನೀಟು ಮತ್ತು ಸಿ ಇ ಟಿ ಮತ್ತು ಜೆ ಡಬಲ್ ಇ ಎಲ್ಲ ಕಾಂಪಿಟೇಟಿವ್ ಎಕ್ಸಾಮ್ಗೂ ಫೋಕಸ್ ಮಾಡಬೇಕು. ಅದ್ರ ಬಗ್ಗೆ I A S ಇರಲಿ, ಕೆ ಎ ಎಸ್ ಇರಲಿ, ಯು ಪಿ ಎಸ್ ಇರಲಿ, ಯಾವುದೇ ಕಾಂಪಿಟೇಟಿವ್ ಎಕ್ಸಾಮ್ ಅದನ್ನು ಫೇಸ್ ಮಾಡಬೇಕು. ಥಿಯರಿ ಬಗ್ಗೆ ಐನೂರ ತೊಂಬತ್ತು ಮಾಡೀನಿ, ಐನೂರ ಎಂಬತ್ತೆಂಟು ಮಾಡೀನಿ, ಯಾವುದೂ ಕೌಂಟ್ ಆಗಿಲ್ಲ. ಅದೊಂದು ನಿಮ್ಮ ಸರ್ಟಿಫಿಕೇಟ್ ನಿಮ್ಮ ಕೊನೆಗೆ ಇರ್ತೈತೆ. ಆದರೆ ನಿಮ್ಮ ಬದುಕು ಕಟ್ಕೋಬೇಕಾಗಿತ್ತಂದರೆ ನೀವೇನು ಫೋಕಸ್ ಮಾಡಬೇಕು, ನೀಟು ಮತ್ತು ಸಿ ಇ ಟಿ ಅದು ನಿಮ್ಮ ಬದುಕು ಕಟ್ಕೊಡ್ತೈತಿ. ಅದ್ರ ಜೊತೆಗೆ ಆಲ್ರೆಡಿ ನಿಮ್ಗೆ ಗೊತ್ತಿರಬೇಕು, ನಮ್ಮ second P U C result ನಾವು ಅಷ್ಟು ನಮ್ಮ ಆಕ್ಸ್ಫರ್ಡ್ ಅಂದರೆ ಎಲ್ಲರೂ ಹೇಳ್ತಾರೆ ಸರ್ ನೀಟ್ ಆಕ್ಸ್ಫರ್ಡಲ್ಲಿ ಭಾರಿ ಮಾಡ್ತಾರೆ ಅಂತ. ಅದ್ರ ಜೊತೆಗೆ ಈ ವರ್ಷ ನಾವು ಸರಿಸುಮಾರು ಏಳ್ನೂರ ಮೂವತ್ತೈದು ವಿದ್ಯಾರ್ಥಿಗಳು ನೀಟ್ ಜೊತೆಗೇ ತೊಂಬತ್ತು ಪರ್ಸೆಂಟ್ಗಿಂತ ಹೆಚ್ಚು ಜನ ನೈಂಟಿ ಪರ್ಸೆಂಟ್ ಅಬೋವ್ ಮಾಡಿದ್ದಾರೆ. ಏಳ್ನೂರ ಮೂವತ್ತೈದು ಜನ ನೈಂಟಿ ಪರ್ಸೆಂಟ್ ಅಬೋವ್ ಮಾಡಿದ್ದಾರೆ. ಅದರಲ್ಲಿ ವಿಷಯವಾರು ತೆಗೆದುಕೊಂಡ್ರೆ ಸರಿಸುಮಾರು ಬಯಾಲಜಿಯಲ್ಲಿ ಒಂದೂರ ಎಪ್ಪತ್ತು ಜನ ಔಟ್ ಆಫ್ ಔಟ್ ಮಾಡಿದ್ದಾರೆ. ಇದು ಬೇರೆ ಯಾವ ಪಿ ಯು ಸಿ ಸೈನ್ಸ್ಗಳಲ್ಲಿ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಅದ್ರ ಜೊತೆಗೆ ಮೆಥಮೆಟಿಕ್ಸಲ್ಲಿ ಒಂದೂರ ಆರು ಜನ ಔಟ್ ಆಫ್ ಔಟ್ ಮಾಡಿದ್ದಾರೆ. ಅದ್ರ ಜೊತೆ ಕನ್ನಡದಲ್ಲಿ ಎಂಟು, ಮತ್ತು ಕೆಮಿಸ್ಟ್ರಿಯಲ್ಲಿ ಇಪ್ಪತ್ತೇಳು, ಮತ್ತು ಕೆಮಿಸ್ಟ್ರಿ ಫಿಸಿಕ್ಸಲ್ಲಿ ಮೂವತ್ತೈದು. ಪ್ರತಿ ಎಕ್ಸಾಮ್ ಪ್ರತಿ ಸಬ್ಜೆಕ್ಟಲ್ಲಿ ಒಳ್ಳೆಯ ಅಂಕವನ್ನು ಗಳಿಸಿದ್ದಾರೆ. ಅದ್ರ ಜೊತೆಗೆ ಬರುವಂಥ ವರ್ಷದಲ್ಲಿ ನಾವು ಥಿಯರಿ ಬಗ್ಗೆ ಅಷ್ಟೇ ಒಲವು ಕೊಡ್ತೀವಿ. ಅದ್ರ ಜೊತೆಗೆ ನಮ್ದು ಏನೇ ಗುರಿ ಇದ್ದರೂ only competitive exams. Competitive exam ಅಂದರೆ ಜೆ ಡಬ್ಲ್ಯೂ ಮೇನ್ಸ್ ಮತ್ತು ನೀಟ್. ಆಲ್ರೆಡಿ ನನ್ನಿಂದ ಬ್ಯಾನರಲ್ಲಿ ಕಾಣ್ತಾ ಇರಬಹುದು ನಿಮಗೆ. ಏನು ಕಾಣ್ತಾ ಇದೆ ಅಂದ್ರಲ್ಲಿ ಜೆ ಡಬ್ಲ್ಯೂ ಮೇನ್ಸ್ ಅಂತ ವಿಶೇಷ ಜೆ ಡಬ್ಲ್ಯೂ ಮೇನ್ಸನ್ನು ಹಾಕಿದ್ದೇನೆ. ಏನಂತ ಅದಕ್ಕೆ ಯಾಕೆ ಹಾಕಿದ್ದೆ ಬ್ಯಾನರ್ ಅಂದರೆ, ಎಲ್ಲ ಪೇರೆಂಟ್ಸು ಮತ್ತು ವಿದ್ಯಾರ್ಥಿಗಳು ಅಂತಾರೆ ಆಕ್ಸ್ಫರ್ಡ್ ಅಂದರೆ ಅಲ್ಲಿ ಬರೀ ನೀಟ್ ಜಾಸ್ತಿ ಆಗುತ್ತೆ ಅಂತ. ಇಲ್ಲ, ಅದು ತಪ್ಪು ಸಂದೇಶ. ನಮ್ಮ ಕಾಲೇಜಲ್ಲಿ ಪ್ರತಿ ವರ್ಷದಾಗ ಈ ವರ್ಷ ಸರಿಸುಮಾರು ಎಪ್ಪತ್ತರಿಂದ ಎಂಬತ್ತು ವಿದ್ಯಾರ್ಥಿಗಳು ಜೆ ಡಬ್ಲ್ಯೂ ಮೇನ್ಸನ್ನು ಕ್ಲಿಯರ್ ಮಾಡಿದ್ದಾರೆ. ಬರುವಂಥ ವರ್ಷದಲ್ಲಿ ಇನ್ನೂ ನೂರಕ್ಕಿಂತ ಹೆಚ್ಚು ವಿದ್ಯಾರ್ಥಿಗಳು ಜೆ ಡಬ್ಲ್ಯೂ ಮೇನ್ಸನ್ನು ಕ್ಲಿಯರ್ ಮಾಡಿ ಬರುವಂಥ ವರ್ಷದಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತರಲ್ಲಿ ಸರಿಸುಮಾರು ಏಳರಿಂದ ಎಂಟು I I ಟಿಯನ್ನು ಕೊಡ್ತೀವಿ. ಅದೇ ಪ್ರಸಕ್ತ ವರ್ಷ ಅಂದರೆ ಮೇ ಇದರಲ್ಲಿ ನಮ್ಮದು ನೀಟ್ ಎಕ್ಸಾಮ್ ಏನು ಬರೀತಾರೆ ನಮ್ಮ ವಿದ್ಯಾರ್ಥಿಗಳು, ಅದರಲ್ಲಿ ಒಂದೂರ ಎಪ್ಪತ್ತನ ಎಂಬತ್ತು ವಿದ್ಯಾರ್ಥಿಗಳನ್ನು ಮೆಡಿಕಲ್ ವಿಭಾಗ ಆಯ್ಕೆ ಮಾಡೇ ಮಾಡ್ತೀವಿ. ಇದೊಂದು ಸಂದೇಶ ಈ ಮುಖಾಂತರ ಕೊಡ್ತಾ ಇದ್ದೀನಿ. ಯಾವುದೇ ಕಾರಣಕ್ಕೂ ಥಿಯರಿನ ಅಷ್ಟು ಫೋಕಸ್ ಮಾಡಬೇಡ್ರಿ, ಥಿಯರಿ ಓದ್ರಿ, ಥಿಯರಿ ಬಂದರೆ ನೀಟ್ ತಾನಾಗೆ ಬರ್ತೈತಿ. ಇಷ್ಟೇ ನನ್ನ ಮಾತು. ಧನ್ಯವಾದಗಳು.
ನನ್ನ ಹೆಸರು ಅಮೃತ್ ಗೌಡ್. ನಾನು ಸೆಕೆಂಡ್ ಪಿ ಯು ಸಿಯಲ್ಲಿ ಐನೂರ ತೊಂಬತ್ತು ಮಾಡಿದ್ದು ನನಗೆ ತುಂಬ ಖುಷಿ ಆಗ್ಲಕತ್ತದ. ರಾಜ್ಯಕ್ಕೆ ಒಂಬತ್ತನೇ ಸ್ಥಾನ ಪಡೆದಿದ್ದೇನೆ. ಮತ್ತು ನಾ ಈ ಸೆಕೆಂಡ್ ಪಿ ಯು ಸಿ ಇಷ್ಟು ಐನೂರ ತೊಂಬತ್ತು ಮಾಡಿದ್ರು ನನಗೆ ಸಮಾಧಾನ ಇಲ್ಲ. ಯಾಕಂದರೆ ಇದು ಬರೀ ಸರ್ಟಿಫಿಕೇಟ್ ಅಷ್ಟೇ ನಮಗೆ ಸೆಕೆಂಡ್ ಪಿ ಯು ಸಿ ಅಂದರೆ. ಆದರೆ ನಮ್ಮ ಎಲ್ಲರೂ ಒಲವು I A S, J W, NEET ಎಲ್ಲ ಎಲ್ಲ ಸಿ ಇ ಟಿ ಇದ್ರ ಮೇಲೆ ಕಾನ್ಸಂಟ್ರೇಟ್ ಇರಬೇಕು. ಎಲ್ಲ C second P U C result ಅನ್ನೋದು ಭಾಳ ನಮ್ಮ ಜೀವನವನ್ನು ಕಟ್ಕೊಡೋದಿಲ್ಲ. ಆದರೆ ಈ I I A S, NEET, C E T, J W ಇವೆಲ್ಲ ಮಾಡಿದ್ರೆ ನಮ್ಮ ಜೀವನ ಅಂತೂ ಸೆಟಲ್ ಆಗ್ತದೆ.
ಇದೇ ವೇಳೆ ದ್ವಿತೀಯ ಪಿಯುಸಿ ಪರೀಕ್ಷೆಯಲ್ಲಿ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳನ್ನ ಸನ್ಮಾನಿಸಲಾಯಿತು. ಅಲ್ಲದೆ ವಿಶೇಷ ಸಾಧನೆ ತೋರಿರುವ ವಿದ್ಯಾರ್ಥಿನಿ ರತ್ನಾ ನಾಯಕ್ ಭವಿಷ್ಯದ ಶಿಕ್ಷಣದ ಜವಾಬ್ದಾರಿಯನ್ನ ನಮ್ಮ ಸಂಸ್ಥೆ ವಹಿಸಿಕೊಳ್ಳಲಿದೆ ಎಂದು ಆಡಳಿತಾಧಿಕಾರಿ ಅಮಿತ್ ಗೌಡ ಘೋಷಿಸಿದರು.
ಇಡೀ ಉತ್ತರ ಕರ್ನಾಟಕದಲ್ಲಿ ಅತಿ ಹೆಚ್ಚು ಮೆಡಿಕಲ್ ಕೊಡುವಂಥ ಏಕೈಕ ಕಾಲೇಜ್ ಯಾವುದಂದ್ರೆ ಅದು ಆಕ್ಸ್ಫರ್ಡ್. ಅದು ಇನ್ನೊಂದು ಈ ವೇದಿಕೆ ಮುಖಾಂತರ ಆಲ್ರೆಡಿ ಬಂದಿದ್ದಾರೆ. ಈಗ ರತ್ನಾನಾಯಕ್ ಅಂತ ಈಗ ನಮ್ಮ ತಂದೆ ಇಲ್ಲ ತಾಯಿ ಇಲ್ಲ ಅಂತ. ಅಮ್ಮ ನೀ ಏನು ಬೇಜಾರಾಗ್ಬೇಡ, ನಿಮ್ಮ ಅಣ್ಣ ನಾ ಇರ್ತೀನಿ, ನಮ್ಮ ತಂದೆ ಎಲ್ಲ ಪಾಟೀಲ್ ಸರ್ ಇದ್ದಾರೆ, ಯಾಕೆ ತಲೆ ಕೆಡಿಸ್ಕೋತೀನಿ?
ನೀ ಎಲ್ಲಿ ಮಟ್ಟ ಓದ್ತಿ ಓದು, ನೀ ಏನ್ ಮಾಡ್ತಿ ಮಾಡು. ನಿನಗೆಲ್ಲ ನಿನ್ನ ಸೆಕೆಂಡ್ ಪಿ ಯು ಸಿ ಮುಗಿಸ್ಮೇಲೆ ನೀ ಏನ್ ಓದ್ತಿ ಓದು, ಮುಂದೆ ನಿಮ್ಮ ಅಣ್ಣ ನಿಂತ ನಾನು ನಿಂದಿರ್ತೀನಿ, ಹಿಂದೆ ಪಳನಿ ಸರ್ ತಂದೆ ಪಳನಿ ಸರ್ ನಿಂತಿರ್ತಾರೆ. ಏನ್ ಬೇಕು ಸಪೋರ್ಟ್ ನಾವು ಕೊಡ್ತೀವಿ, ಯಾವುದಕ್ಕೂ ಹೆದರಬೇಡ, ಯಾವ್ದು ಯಾವ್ದಕ್ಕೂ ಹೆದರಬೇಡ, ನಾವು ಇರ್ತೇವೆ. ನಾವು ನಿನಗೆ ಏನೇ ಸಮಸ್ಯೆ ಬರಲಿ, ನಿಮ್ಗೆ ಏನೇ ಬೇಕಾಗಿತ್ತಂದ್ರೆ ನಾವು ಯಾವ ನಮ್ಮ ಸಂಸ್ಥೆ ಯಾವ ನಿಮ್ಗೆ ಇರ್ತೈತಿ. ಇನ್ನೊಂದು ಸ್ವಲ್ಪ ಓದು, ಇನ್ನೊಂದು ಸ್ವಲ್ಪ ಪ್ರಯತ್ನ ಮಾಡು, ನಿನ್ನ ಸಾಧನೆ ಯಾವ ನಾವು ಬೆನ್ನೆಲುಬಾಗಿ ನಿಂತಿರ್ತೀವಿ. ಯಾರೇ ಇರಲಿ, ಈಗ ಈಗ ಒಬ್ಬರಿಗೆ ಹೇಳ್ತಾ ಇಲ್ಲ, ರತ್ನಾನಾಗಿ ಒಬ್ಬರಿಗೆ ಹೇಳ್ತಾ ಇಲ್ಲ ನಾನು. ಇಲ್ಲಿ ಕುಂತಿರುವಂಥ ಎಲ್ಲ ವಿದ್ಯಾರ್ಥಿಗಳು ನಾ ಏನು ಮಾತಾಡಿ ಎಲ್ಲ ಕೇಳ್ತಾರೆ, ಎಲ್ಲ ವಿದ್ಯಾರ್ಥಿಗಳಿಗೂ ನಿಮ್ಗೆ ಏನಾದರೂ ಸಮಸ್ಯೆ ಏನಾದರೂ ಸಮಸ್ಯೆ ಐತಂದ್ರೆ ನೇರವಾಗಿ ನಮ್ಗೆ ಬಂದು ಭೇಟಿಯಾಗಿ. ಯಾಕಂದ್ರೆ ಇಂಥ ಎಷ್ಟು ವಿದ್ಯಾರ್ಥಿ ಹೋದ ನಮ್ಗೆ ಇನ್ನೂ ಗೊತ್ತಿಲ್ಲ. ಯಾಕಂದ್ರೆ ನಾವು ತಪ್ಪು ಮಾಡಿದ್ವಿ. ಏನು ತಪ್ಪು ಮಾಡಿದ್ವಿ ಅಂದರೆ ಇಂಥ ಎಷ್ಟೋ ಅನಾಥ ಮಕ್ಕಳನ್ನ ಏನೋ ಗುರ್ಸಲಾಗಲ್ಲ. ಈಗ ಒಬ್ಬಕ್ಕೆ ಇರಬೇಕಿನ್ನ ಎಷ್ಟು ಜನ ಅದಾರ ಗೊತ್ತಿಲ್ಲ ನಮಗೆ. ಆದ್ರೆ ಎಲ್ ಟಿದಲ್ಲಿ ನಾನು ಒಂದು ಮೂರ್ನಾಲ್ಕು ಜನ ಗುರ್ಸೀನಿ. ಅವ್ರಿಗೂ ಹೆಚ್ಚು ಕಡಿಮೆ ಈ ವರ್ಷ ಅವರು ಮೆಡಿಕಲ್ ಹಿಡಿತಾರೆ. ಎಷ್ಟೋ ಅನಾಥ ವಿದ್ಯಾರ್ಥಿಗಳು ಅದಾರೆ, ಅವ್ರು ಮೆಡಿಕಲ್ ಹಿಡಿತಾರೆ. ಅವ್ರು ಯಾವುದೇ ಸಮಸ್ಯೆ ಬರಲಿ, ನಾವಾಯಿತು ನಮ್ಮ ಸಂಸ್ಥೆ ಆಯಿತು, ಯಾವಾಗಲೂ ನಾವು ಅವ್ರಿಗೆ ಒಂದು ಬೆನ್ನೆಲುಬಾಗಿರ್ತೀವಿ. ಇನ್ನೊಂದು ಹೇಳ್ತೀನಿ, ಆಲ್ರೆಡಿ ನಾವು ಮೊನ್ನೆ ಹೇಳಿದ್ವಿ ಫಂಕ್ಷನ್ದಲ್ಲಿ ಜೀನಿಯಸ್ ಅವಾರ್ಡ್ದಲ್ಲಿ, ಇದು ಈ ವೇದಿಕೆ ಮುಂದೆ ಹೇಳಬೇಕು ನಾನು. ಈ ವರ್ಷನೂ ಒಂದೂರ ಎಂಬತ್ತಕ್ಕಿಂತ ಹೆಚ್ಚು ಮೆಡಿಕಲ್ ಸೀಟನ್ನು ಕೊಟ್ಟು ಇಡೀ ಉತ್ತರ ಕರ್ನಾಟಕದಲ್ಲಿ ಅತಿ ಹೆಚ್ಚು ಮೆಡಿಕಲ್ ಕೊಡುವಂಥ ಏಕೈಕ ಕಾಲೇಜ್ ಯಾವುದಿದ್ರೆ ಆಕ್ಸ್ಫರ್ಡ್.
ಪ್ರೌಢಶಾಲೆಯ ಮುಖ್ಯಗುರು ರೇವಣಸಿದ್ದ ಮುರಾಳ್ ಮಾತನಾಡಿದರು.
ಇದು ವಿದ್ಯಾರ್ಥಿನಿ ಬಹಳ ಜಾಣದಳ, ಅವಳಿಗೆ ಏನಾದರೂ ಮಾಡಿ ನಿಮ್ಮ ಸಂಸ್ಥೆಯೊಳಗೆ ಆಶ್ರಯವನ್ನು ಕೊಡ್ರಿ, ಅನಾಥ ಆಶ್ರಮದೊಳಗೆ ಬೆಳೆದು ಬಂದಳ, ಸಂಪೂರ್ಣವಾಗಿರ್ತಕ್ಕಂಥ ಉಚಿತ ಶಿಕ್ಷಣ ಕೊಡ್ರಿ, ಮುಂದಿನ ನಿಮ್ಮ ಕಾಲೇಜಿನ ಕೀರ್ತಿ ಎಲ್ಲ ಕಡೆ ಹರಡುವಾಗೆ ಆಕೆ ಮಾಡ್ತಾಳ ಅಂತ ಹೇಳಿ ಅವರು ಪರಿಪರಿಯಾಗಿ ಬೇಡ್ಕೊಂಡಾಗ ಸರ್ ಆಯಿತು, ಮ್ಯಾನೇಜ್ಮೆಂಟ್ ಆಯಿತು, ಎಲ್ಲರೂ ಸಹಿತ ಅನುಕೂಲ ಮಾಡಿಕೊಟ್ರು. ಇವತ್ತಿಗೆ ಆ ವಿದ್ಯಾರ್ಥಿನಿ ಎಸ್ ಎಲ್ ಸಿ ಒಳಗೆ ನೈಂಟಿ ಸೆವೆನ್ ಪರ್ಸೆಂಟೇಜ್ ಮಾಡಿರು. ಈಗ ತೊಂಬತ್ತೈದಕ್ಕಿಂತ ಹೆಚ್ಚು P C M B Kannada English ಒಳಗೆ, ಪಿ ಸಿ ಎಂ ಬಿ ಒಳಗೆ ನೈಂಟಿ ಸೆವೆನ್ ಪರ್ಸೆಂಟೇಜ್ ಮಾಡಿ ತನ್ನ ಎಲ್ಲ ದುಃಖ ದುಮ್ಮಾನಗಳನ್ನು ಹೋಗಲಾಡಿಸಿಕೊಂಡು ಕಾಲೇಜಿಗೆ ಮತ್ತು ತಮ್ಮ ಆಶ್ರಮಕ್ಕೆ ಒಳ್ಳೆ ಕೀರ್ತಿಯನ್ನು ತಂದು ಕೊಟ್ಟಿರ್ತಕ್ಕಂಥ ವಿದ್ಯಾರ್ಥಿನಿ ರತ್ನ ನಾಯಕರನ್ನ ನಾವು ಚಪ್ಪಾಳೆ ಮುಖಾಂತರ ವೇದಿಕೆ ಮೇಲೆ ಕರಿತರ್ತಾ ಇದ್ದೀವಿ.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ janarakoogu YouTube channel. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.